ಏನು ಸರ್ ಇದ್ರ ವಿಶೇಷ?
ಇದು ಸ್ಪ್ಯಾನರ್ ಇದೆ ಸರ್, ಮಲ್ಟಿಪರ್ಪಸ್ ಸ್ಪ್ಯಾನರ್ ಅಂತ.
ಓಕೆ,
ಆಟೋಮೆಟಿಕ್ ಅಡ್ಜಸ್ಟ್ ಆಗುತ್ತೆ ಸರ್, ಅಡ್ಜಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ, ತಂತಾನೆ ಅಡ್ಜಸ್ಟ್ ಆಗುತ್ತೆ ಸರ್.
ತೋರಿಸ್ತೀರಾ?
ಚಿಕ್ಕದು ಬೇಕಾದರೆ ಚಿಕ್ಕದು ಯೂಸ್ ಮಾಡ್ಬೋದು, ದೊಡ್ಡದು ಬೇಕಾದರೆ ದೊಡ್ಡದು ಆಗುತ್ತೆ. ಎರಡು ಸೇರಿ ಒಂಬತ್ತು ಎಮ್ ಎಮ್ನಿಂದ ಮೂವತ್ತೆರಡು ಎಮ್ ಎಮ್ ವರೆಗೆ ಕೆಲಸ ಮಾಡ್ತೀವಿ ಸರ್. ಇದು ತಂತಾನೆ ಅಡ್ಜಸ್ಟ್ ಆಗುತ್ತೆ ಸರ್. ಈ ಕಡೆ ಸರ್ ಬಿಗಿತೈತಿ ಸರ್, ಟೈಟ್ ಆಗುತ್ತೆ ಸರ್.
ಓಕೆ,
ಇದು ಬಿಚ್ಚೋದಿದೆ ಅಂದರೆ ಇದೇ ಥರ ಉಲ್ಟಾ ಹಚ್ಚಿ ಸರ್, ಇದು ಬಿಸ್ತಿದೆ. ರೌಂಡ್ ಇರಲಿ, ನಳ್ ಇರಲಿ, ಚಾವಿ ಇರಲಿ, ಪ್ಲಂಬಿಂಗ್ ಇರಲಿ, ಪಂಪ್ಸೆಟ್ ಇರಲಿ, ಶವರ್ ಫಿಟ್ಟಿಂಗ್ ಇರಲಿ, ಬೋರ್ ಫಿಟ್ಟಿಂಗ್ ಇರಲಿ, ಆಟೋಮೆಟಿಕ್ ಅಡ್ಜಸ್ಟ್ ಆಗುತ್ತೆ ಸರ್. ಅಡ್ಜಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಇದು ಕಟ್ ಆಗಲ್ಲ, ಬೆಂಡ್ ಆಗಲ್ಲ, ಬಾದಾಗಲ್ಲ, ಹಾರ್ಡ್ ಕಾರ್ಬನ್ ಸ್ಟೀಲ್ ಬರ್ತದೆ ಸರ್. ಸಣ್ಣ ಸೈಜ್ ಬೇಕಾದರೆ ಸಣ್ಣ ಸೈಜ್ ಯೂಸ್ ಮಾಡಿ ಸರ್, ಎರಡು ಸೇರಿ ಬರ್ತಿದೆ ಸರ್.
ಪ್ರೈಸ್ ಏನಿದೆ ಸರ್?
ಇದು ಫೋರ್ ಹಂಡ್ರೆಡ್ ರೇಟ್ ಇದೆ ಸರ್. ಡಿಸ್ಕೌಂಟ್ ಮಾಡಿ ನಿಮಗೆ ಇಲ್ಲಿ ಟು ಇನ್ನೂರ ಐವತ್ತು, ಟೂ ಫಿಫ್ಟಿ ಬೀಳ್ತದೆ ಸರ್.
ಹೈ,
ಎರಡು ನೂರ ಐವತ್ತು ರೂಪಾಯಿ ಎರಡು ಸೆಟ್ ಸೇರಿ ಸೆಟ್ ಬರ್ತಿದೆ ಸರ್, Two fifty sir.
ಎಷ್ಟು ಸರ್? ನಿಮ್ಮನ್ನು ಇದು ಆಫ್ಟರ್ ಕೃಷಿ ಮೇಳ ಸಿಗಬೇಕು ಅಂದರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋದು?
ಹಾಂ, ಆಫ್ಟರ್ ಕೃಷಿ ಮೇಳ ಇದೆ ಸರ್.
ಹಾಂ, ಓನ್ಲಿ ಇಲ್ಲಿ ಮಾತ್ರನಾ?
ಕೃಷಿ ಮೇಳ ಹತ್ರ ಹೌದು ಸರ್, ಕೃಷಿ ಮೇಳಲ್ಲಿ ಡಿಸ್ಕೌಂಟ್ ಕೊಟ್ಟಿದೆ. ಆಮೇಲೆ ಬೇಕಾದರೆ ಈ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಅಲ್ಲ, ಯಾವ ನಂಬರ್ ಹೇಳಿ ಅದಲ್ವಾ?
ಹೌದು sir, Pune natural food product nine seven four three seven zero one three one three ಅದು ನಂಬರ್ ಇದೆ ಸರ್, ಇದು ನಂಬರ್ ಇದೆ.
nine. ಓಕೆ.